ಅನೈರ್ಮಲ್ಯ ಇದು ನಾವು ಎದುರಿಸುತ್ತಿರುವ ದೊಡ್ಡ ಸಮಸ್ಯೆಯಾಗಿದೆ. ಪಟ್ಟಣ ಮತ್ತು ಗ್ರಾಮೀಣ ಪ್ರದೇಶವೆನ್ನದೆ ಸಮಾಜವನ್ನು ಕಾಡುತ್ತಿರುವ ಈ ಪಿಡುಗು ಜನರ ಆರೋಗ್ಯದ ಸಮಸ್ಯೆಗಳಿಗೂ ಕಾರಣವಾಗುತ್ತಿದೆ. ಅನೈರ್ಮಲ್ಯದಿಂದಾಗಿಯೇ ಮಲೇರಿಯಾ, ಡೆಂಗ್ಯೂ, ಹಂದಿಜ್ವರ, ಚಿಕನ್ಗುನ್ಯಾ ಮುಂತಾದ ಮಾರಕ ಕಾಯಿಲೆಗಳು ಹೆಚ್ಚುತ್ತಿವೆ. ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚುತ್ತಿರುವ ಅನೈರ್ಮಲ್ಯದ ಪರಿಸ್ಥಿತಿಗೆ ಬಯಲು ಮಲವಿಸರ್ಜನೆಯ ಕೆಟ್ಟ ಚಾಳಿಯೂ ಪ್ರಮುಖ ಕಾರಣ ಎಂದರೆ ತಪ್ಪಿಲ್ಲ. ಬಯಲು ಮಲವಿಸರ್ಜನೆ ನಮ್ಮ ಸಮಾಜಕ್ಕೆ ಅಂಟಿದ ಒಂದು ಕಳಂಕವಾಗಿದೆ. ಈ ಕಳಂಕದಿಂದ ಮುಕ್ತಿ ಪಡೆಯುವ ಸಲುವಾಗಿ ಸರಕಾರ ಅದೆಷ್ಟೋ ಪ್ರಯತ್ನಗಳನ್ನು ನಡೆಸುತ್ತಾ ಬಂದಿದೆ. ಸಂಪೂರ್ಣ ಸ್ವಚ್ಛತಾ ಆಂದೋಲನ ಈ ನಿಟ್ಟಿನಲ್ಲಿ ಕೈಗೊಂಡ ಅತಿ ದೊಡ್ಡ ಪ್ರಯತ್ನವಾಗಿದೆ. ಜನರ ಮನವೊಲಿಸಿ ಅವರು ವೈಯಕ್ತಿಕವಾಗಿ ಶೌಚಾಲಯ ಕಟ್ಟಿಕೊಳ್ಳಲು ಮತ್ತು ಬಳಸಲು ಪ್ರೇರೇಪಿಸುವ ಕಾರ್ಯ ನಿರಂತರವಾಗಿ ನಡೆಯುತ್ತಿದೆ. ಇಂತಹ ಪ್ರಯತ್ನದ ಕಾರಣ ಅನೇಕ ಯಶೋಗಾಥೆಗಳು ಸೃಷ್ಟಿಯಾಗಿವೆ. ನೀವು ನೋಡುತ್ತಿರುವುದು ಒಂದು ಅದ್ಭುತ ಸಾಧನೆಯ ಕತೆ. ಸರಕಾರ ದುಡ್ಡು ಕೊಟ್ಟರೂ ಶೌಚಾಲಯ ಕಟ್ಟಲು ಜಾಗ ಇಲ್ಲ ಎಂದು ನೆಪ ಹೇಳುವ ಸಾವಿರಾರು ಜನರ ನಡುವೆ ನಾಗರಾಜ್ ಅವರ ಸಾಧನೆ ಒಂದು ಪಾಠವಾಗಿದೆ. ತನ್ನ ಪುಟ್ಟ ಮನೆಯ ಅಡುಗೆ ಕೋಣೆಯ ಒಳಗೆಯೇ ಶೌಚಾಲಯದ ಗುಂಡಿ ನಿರ್ಮಿಸಿಕೊಂಡ ನಾಗರಾಜ್ ಅಸಂಭವವನ್ನು ಸಾಧ್ಯವಾಗಿಸಿದ ಸಾಹಸಿ. ಶಿವಮೊಗ್ಗ ತಾಲೂಕಿನ ಹಾಡೋನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇಂತಹ ಅಪೂರ್ವ ಸಾಧನೆ ಮಾಡಿದ ನಾಗರಾಜ್ ನಿಜವಾಗಿಯೂ ಸ್ವಚ್ಛತಾ ದೂತ.
ನಮ್ಮ ಹೆಸರು ಪಿ ಎಂ ನಾಗರಾಜ ಅಂತ, ಹಾಡೋನಹಳ್ಳಿ ಗ್ರಾಮ, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನಮಗೆ ನಾವು ಮನೆಯಲ್ಲಿ ನಾಲ್ಕು ಜನ ಇದ್ದೀವಿ. ತಂದೆ, ಗಂಡ, ಹೆಂಡತಿ, ಅವ್ವ, ಮಗಳು, ನಾಲ್ಕು ಜನ ಇದೀವಿ ಸರ್. ನಮಗೆ ಈ ಶೌಚಾಲಯ ಬಗ್ಗೆ ನಮಗೆ ಅಷ್ಟು ತಿಳುವಳಿಕೆ ಇದ್ದಿಲ್ಲ. ನಮ್ಮ ಊರಿನ ಅಧ್ಯಕ್ಷರುಗಳಾದಂಥ ಎಲ್ಲರೂ ಬಂದು ಈ ತರ ನಮಗೆ ತಿಳುವಳಿಸಿ ಹೇಳೋದ್ರಿಂದ ನಮಗೆ ಅನುಕೂಲಕರವಾಗಿ ನಮಗೆ ಧೈರ್ಯ ಹೇಳಿ ಈ ರೀತಿ ಎಲ್ಲ ಈ ರೀತಿ ನೀವು ಮಾಡ್ಕೊಂಡ್ರೆ ನಿಮ್ಗೆ ತುಂಬಾ ಅನುಕೂಲ ಆಗತ್ತೆ ಅಂತ ನಮಗೆ ಹೇಳಿದ್ರು. ಅದೇ ಪ್ರಕಾರ ನಾವು ಅವರು ಹೇಳಿಕೆ ಮಾತಿನ ಪ್ರಕಾರದಾಗೆ ನಾವು ನಮ್ಮ ಮನೆಗೆ ಸ್ವಲ್ಪ ಜಾಗ ಆದ್ರೂ ತಾನೇ ನಾವು ಇಲ್ಲೇ ಅಡಿಗೆ ಮನೆ ಮತ್ತು ಬಸ್ಲು, ಇಲ್ಲೇ ಇಲ್ಲೇ ಅಡಿಗೆ, ಇಲ್ಲೇ ಲೆಟ್ರಿನ್ ಗುಂಡಿ, ಇಲ್ಲೇ ಬಸ್ಲು ಮನೆ, ನಾವು ಒಳ್ಳೆ ಅನುಕೂಲಕರವಾಗಿ ನಮಗೆ ಬಹಳ ಅತ್ಯವಶ್ಯಕತೆ ನಮಗೆ ಟೈಮ್ ಎಷ್ಟೋ ಟೈಮು ನಮಗೆ ಬೇಕಾಗುತ್ತೋ, ಈಗ ನಮ್ಮ ಇದರಲ್ಲೇ ನಾವು ಎಲ್ಲ ಅನುಕೂಲತೆಯನ್ನು ನಾವು ಮಾಡ್ಕೊಂಡು ನಮ್ಗೆ ಯಾವುದೇ ರೀತಿಯಿಂದ ನಾವು ಗಲೀಜಾಗಿ ಹೊಲಸು ಅನ್ನೋ ತಕ್ಕದ್ ನಾವು ಯಾವುದು ಇದು ಮಾಡ್ಕೊಂಡಿಲ್ಲ ಸರ್. ಇದು ಟಾಯ್ಲೆಟ್ ರೂಮ್ ಸರ್, ಇದು ಇದು ಮತ್ತೆ ಇದು ಬಸ್ಲು ಮನೆ ಸರ್. ಹಾಗೆ ಮತ್ತೆ ನಾವು ಇಲ್ಲೇ ಅಡಿಗೆ ಮನೆ ಪಕ್ಕಕ್ಕೆ ಹಿಂಗೆ ಅಡಿಗೆ ಮಾಡೋ ಜಾಗದಾಗೆ ಇದು ಗುಂಡಿ ಸರ್. ಇದು ಇದು ನಮ್ಮ ಈ ಅಡಿಗೆ ಮಾಡೋ ಜಾಗದಾಗೆ ಸರ್. ಇದರಲ್ಲೇ ನಾವು ಊಟ ಗೀಟ ಮಾಡಿದ್ರ ಮೇಲೆ ಕ್ಲೀನ್ ಇದು ಮಾಡ್ಕೊಂಡು ಇದ್ರ ಮೇಲೆ ಇಲ್ಲೇ ಅಡಿಗೆ ಮಾಡ್ಕೊಂಡು ಇದ್ರ ಗುಂಡಿ ಮೇಲೆ ನಮಗೆ ಜಾಗ ಕಡಿಮೆ ಇರೋದ್ರಿಂದ ಇದ್ರ ಮೇಲೆ ನಾವು ಊಟ ಮಾಡ್ತೀವಿ. ನಮ್ಗೆ ಯಾವುದೇ ರೀತಿಯಿಂದ ನಮ್ಗೆ ಯಾವ ತೊಂದ್ರೆನೂ ಏನೋ ಅಂತ ಅನಿಸ್ತಾ ಇಲ್ಲ ಸರ್. ನಾವು ಬಹಳ ಚೆನ್ನಾಗಿ ಇಟ್ಕೊಂಡಿದ್ದೀವಿ ಸರ್. ನಮಗೆ ಅನುಕೂಲ ತುಂಬಾ ಅನುಕೂಲ ಆಗಿದೆ ಸರ್.
ಹಾಡೋನಹಳ್ಳಿಯ ನಾಗರಾಜ್ ತೋರಿಸಿದ ಧೈರ್ಯ ನಮಗೆ ಸ್ಫೂರ್ತಿಯಾಗಬೇಕು. ಪ್ರತಿಯೊಂದು ಕುಟುಂಬವೂ ನೈರ್ಮಲ್ಯಕ್ಕೆ ಆದ್ಯತೆ ಕೊಡಬೇಕು. ವೈಯಕ್ತಿಕ ಶೌಚಾಲಯಗಳನ್ನು ನಿರ್ಮಿಸಿಕೊಂಡು ಬಳಸುವಂತಾಗಬೇಕು. ಸರಕಾರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿದ ಸಮುದಾಯ ಶೌಚಾಲಯಗಳನ್ನು ಜನ ಸದ್ಬಳಕೆ ಮಾಡಬೇಕು. ಕೈಯಲ್ಲಿ ಚೊಂಬು ಹಿಡಿದು ಪೊದೆಯ ಮರೆಯನ್ನು ಹುಡುಕುವ ಹೆಣ್ಣು ಮಕ್ಕಳ ಸಂಕಷ್ಟವನ್ನು ತಪ್ಪಿಸುವಲ್ಲಿ ಗ್ರಾಮ ಪಂಚಾಯಿತಿಗಳು ಹೆಚ್ಚಿನ ಗಮನ ನೀಡಬೇಕು ಅಲ್ಲವೇ?